ರಾಧಾಕೃಷ್ಣರವರು ಸುಮಾರು ಹತ್ತು ವರ್ಷಗಳಿಂದ Raghavendra ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಕೊಂಡು ಕೊಡ್ತಾ ಬರ್ತಾ ಇದ್ದಾರೆ. ವಾರ್ಷಿಕೋತ್ಸವ ಸಮಾರಂಭ ಪ್ರತಿ ವರ್ಷ ವಿದ್ಯಾರ್ಥಿ ವಿದ್ಯಾರ್ಥಿಗಳಿರ್ತಕ್ಕಂಥ ಪ್ರತಿಭೆಯನ್ನು ಗುರುತು ಮಾಡಿ ಸುಂದರವಾದ ವೇದಿಕೆಯನ್ನ ಒದಗಿಸುವ ಒದಗಿಸುವ ಮುಖಾಂತರ ಒಂದು ಥರ ಸಂಭ್ರಮದ ವಾತಾವರಣ, ವಿದ್ಯಾರ್ಥಿಗಳು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ವೇದಿಕೆ ಮುಖಾಂತರ ಎಲ್ಲ ಸಾರ್ವಜನಿಕರು, ತಂದೆ ತಾಯಂದಿರು ನೋಡ್ತಕ್ಕಂಥ ಒಂದು ಅಪರೂಪದ ಸಂಭ್ರಮದ ವಾತಾವರಣ. ಪ್ರತಿ ವರ್ಷ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಸಂಭ್ರಮವನ್ನು ಮಾಡ್ತಾ ಇರ್ತಾರೆ. ಜೊತೆಗೆ ಕ್ರೀಡೆಗೂ ಕೂಡ Raghavendra ಅವರು ಬಹಳಷ್ಟು ಪ್ರೋತ್ಸಾಹವನ್ನು ಕೂಡ ಕೊಡ್ತಾ ಇದ್ದಾರೆ. ಅದು ಈ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕ್ರೀಡೆ ಬೆಳೆಸ್ತಕ್ಕಂಥದ್ದಕ್ಕೆ ಅವ್ರಿಗೆ ಪ್ರೋತ್ಸಾಹವನ್ನು ಕೂಡ Raghavendra ಅವರು ಕೂಡ ಕೊಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ಥರ ನಾನು ಕೂಡ ಅವ್ರಿಗೆ ಐವತ್ತು ಸಾವಿರ ಪ್ಲಸ್ ಇಪ್ಪತ್ತೈದು ಸಾವಿರ ಇಬ್ಬರಿಗೂ ಎಪ್ಪತ್ತೈದು ಸಾವಿರ ರೂಪಾಯಿನ Raghavendra ಅವರು ಏನು ಎನ್ಕರೇಜ್ ಮಾಡಿದ್ದಾರೆ, ನಾನು ಕೂಡ ಅವರಿಬ್ಬರಿಗೂ ಕೂಡ ಎನ್ಕರೇಜ್ ಮಾಡಿ ಇನ್ನೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇಬ್ಬರು ಕೂಡ ಬೆಳೀಲಿ, ಅವರ ನೋಡಿ ಇನ್ನೂ ಅನೇಕರು ಬೆಳೀತಕ್ಕಂಥ ಅದಕ್ಕೆ ಒಂದು ಅನುಕೂಲ ಕೂಡ ಆಗ್ತದೆ. ಆ ಥರದವ್ರು ಯಾರೇ ಇದ್ರೂ ಕೂಡ ಸಂಪೂರ್ಣ ಸಹಕಾರವನ್ನು ಕೂಡ ಕೊಡ್ತೇವೆ. ರಾಧಾಕೃಷ್ಣ ಅವರು ಕೂಡ ಕೊಡ್ತಾರೆ, Raghavendra ಅವರು ಕೂಡ ಕೊಡ್ತಾರೆ ಅಂತಕ್ಕಂಥದ್ದನ್ನು ಹೇಳಿ ಈ ಕಾರ್ಯಕ್ರಮ ಬಹಳ ಸಂತೋಷ. ಇಬ್ಬರು ಚಿಕ್ಕ ವಯಸ್ಸಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬೇಕು ಅಂತಂದ್ರೆ ಅವರ ಶ್ರದ್ಧೆ, ಅವರ ಕಮಿಟ್ಮೆಂಟ್, ಅವರ ತಂದೆ ತಾಯಂದಿರಿಬ್ಬರು ಕೂಡ ಪುಣ್ಯದ ಪ್ರಭಾವ ಇಬ್ಬರು ಕೂಡ ಇವತ್ತು ಒಳ್ಳೆಯ ಸ್ಪೋರ್ಟ್ಸ್ಮನ್ಗಳಾಗಿದ್ದಾರೆ. ಅದಕ್ಕೆ ಅವರಿಬ್ಬರಿಗೂ ಕೂಡ ತಾಯಿ ಚಾಮುಂಡಿಲಿ ಪ್ರಾರ್ಥನೆ ಮಾಡ್ತಾನೆ, ಆಯಸ್ಸು ಆರೋಗ್ಯ ಭಾಗ್ಯವನ್ನ ಕೊಟ್ಟು ಕಾಪಾಡಲಿ. Raghavendra ಅವರು ಕೂಡ ಇನ್ನು ಹೆಚ್ಚಿನ ಆಸಕ್ತಿಯನ್ನ ವಹಿಸ್ತಾ ಇದ್ದಾರೆ. ಶಿಕ್ಷಣಕ್ಕೆ ಅಲ್ಲದೇನೆ ಕ್ರೀಡೆಗೂ ಕೂಡ ಹಣವನ್ನ ಕೊಡುವ ಮುಖಾಂತರ ಅವ್ರಿಗೂ ಕೂಡ ಪ್ರೋತ್ಸಾಹ ಕೊಡ್ತಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ. ಎಲ್ರಿಗೂ ನಮಸ್ಕಾರ.
ಏನು Raghavendra ಅವರು ಒಂದು ಬಡ ಕುಟುಂಬದಿಂದ ಬಂದ್ರು ವಿದ್ಯಾರ್ಥಿಗಳಿಗೆ ಒಂದು ಸ್ಪೋರ್ಟ್ಸಲ್ಲಿ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ವರೆಗೆ ಅಥ್ಲೆಟ್ ಇದು ಸ್ಕೇಟಿಂಗ್ನ ಮಕ್ಕಳನ್ನ ತೊಗೊಂಡೋಗಿದ್ದಾರೆ. ಹಾಗೂ ಅಬಕಾಸಲ್ಲಿ ರಾಜ್ಯ ಮಟ್ಟದಲ್ಲಿ ಅವ್ರಿಗೂ ಒಳ್ಳೆ ಒಂದು ಇದು ಕೊಟ್ಟು ಅವರು ಅವ್ರ ಧ್ಯೇಯನೇ ಸ್ಪೋರ್ಟ್ಸು ಮೇಯ್ನು. ಸ್ಪೋರ್ಟ್ಸಲ್ಲಿ Raghavendra ಮಕ್ಕಳಿಗೆ ಒಂದು ಕ್ರೀಡೆ, ಇವತ್ತು ನಿಮಗೆ ಗೊತ್ತು, ಕ್ರೀಡೆ ಇದ್ದರೆ ಅವ್ರು ಏನು ಬೇಕಾದ್ರೆ ನಾವು ಸಾಧನೆ ಮಾಡ್ಬೋದು ಅಂತ. ಈಗ ಆರ್ ಸಿ ಬಿ ನೋಡಿ ನಿನ್ನೆ ಮಕ್ಕಳು ಹೆಣ್ಮಕ್ಳು ಇವತ್ತು ಅವ್ರು ಯಾವ ರೀತಿ ಇವತ್ತು ಇಡೀ ಇಂಡಿಯಾ ನೋಡೋಂಗೆ ಗುರುತಿಸ್ಕೊಂಡು ಪ್ರತಿಭೆ ಆ ಒಂದು ಇದನ್ನ ನಮ್ಮ E-Techno School chairman Raghavendra ಅವರು ಬೆಳೆಸ್ತಾ ಇದ್ದಾರೆ ಮಕ್ಕಳಲ್ಲಿ. ಅದೇ ಥರ ಒಳ್ಳೆಯ ಒಂದು ಎಜುಕೇಷನ್ನು ಸಹ ಒಳ್ಳೆಯ ಒಂದು ಸ್ಟೂಡೆ ಇವ್ರನ್ನ ಟೀಚರ್ಸ್ಗಳನ್ನ ಒಳ್ಳೆ ಎಜುಕೇಟೆಡ್ ಟೀಚರ್ಸ್ಗಳನ್ನ ಇಟ್ಕೊಂಡಿದ್ದಾರೆ. ಹಿಂಗೆ ನಾನು ಡೈಲಿ ನೋಡ್ತೀನಿ, ಯಾಕೆ ನಾನು ಇಲ್ಲಿ ಸ್ಥಳೀಯವಾಗಿರೋದ್ರಿಂದ ಅವ್ರನ್ನ ಒಂದು ವಾತಾವರಣ, ಅವರು ಅಲ್ಲಿ ಶಿಸ್ತು ಏನು ಇವತ್ತು ನಾವು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಆಗ್ಬೋದು, ಈ ಸ್ಮಾರ್ಟು ಇಂಥವೆಲ್ಲ ನೋಡ್ತೀವಿ. ಆ ಲೆವೆಲ್ಗೆ ಅಂದರೆ ಅವರು ಒಂಥರ ಹೈ ಲೆವೆಲ್ಲು, ಆ ಲೆವೆಲ್ ಮಕ್ಕಳು ಓದಿಸ್ತಾರೆ. ಅಲ್ಲೆಲ್ಲ ಒಂದೂವರೆ ಲಕ್ಷ ಫೀಸು, ಇಲ್ಲಿ ಕೆ ಬರೀ ಮೂವತ್ತು ಮೂವತ್ತೈದು ಸಾವಿರದಲ್ಲಿ ಮಕ್ಕಳಿಗೆ ಈಕ್ವಲ್ ಸರಿ ಸಮಾನಾದ ಎಜುಕೇಷನ್ ಕೊಡ್ತಾ ಇದ್ದಾರೆ. ಅದರಿಂದ ನಾವು ಆ ಸ್ಕೂಲ್ನ ಇವತ್ತು ಯಾಕೆಂದರೆ ಅಲ್ಲಿ ಈ ಏರಿಯಾದಲ್ಲಿ ಇರೋದೆಲ್ಲ ಮಿಡ್ಲ್ ಕ್ಲಾಸು ಅಂತ ಯಾರು ಹೈಫೈ ಲಕ್ಷ ಒಂದೂವರೆ ಲಕ್ಷ ಕೊಟ್ಟು ಓದ್ಸೋಕ್ಕೆ ಕಷ್ಟ. ಯಾಕಂದರೆ ಗಾರ್ಮೆಂಟ್ಸಲ್ಲಿ ಅಲ್ಲಿ ಇಲ್ಲಿ ಓದ್ಸ ಮ ಇರೋವಂಥ ಪೇರೆಂಟ್ಸ್ಗಳು. ಅದರಿಂದ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಮಕ್ಳಿಗೆ ಕೊಡ್ತಾವ್ರೆ. ಆ ಸ್ಕೂಲ್ ಇವತ್ತು ಐನೂರಿಂದ ಐನೂರೈವತ್ತು ಮಕ್ಕಳು ಬೆಳೆದಿದ್ದಾರೆ. ಸ್ಕೂಲ್ ಒಳ್ಳೆ ಒಂದು ಹೆಸರಿದೆ, ಒಳ್ಳೆ ಒಂದು ಎಸ್ ಎಲ್ ಸಿಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತಾಯಿದೆ. ಅದರಿಂದ ನಾನು ಈ ಸಮಯದಲ್ಲಿ ಅವರಿಗೆ ಇವತ್ತೊಂದು ಏನು ಆನ್ಯುವಲ್ ಡೇನ ಒಳ್ಳೆ ವಿಜೃಂಭಣೆಯಾಗಿ ಒಂದು ದಸರಾದ ಹಬ್ಬದ ಥರ ಇವತ್ತು ಇಲ್ಲಿ ರಾಜಾಸ್ತಾ ಇದೆ. ಎಲ್ಲ ಪೇರೆಂಟ್ಸ್ಗಳು ಸಹ ಬಂದು, ಯಾಕೆಂದರೆ ಪೇರೆಂಟ್ಸಿಂದನೇ ಅವ್ರಿಗೆ ಇವತ್ತು ನಾವು ಸ್ಕೂಲ್ ನಡ್ಸೋಕ್ಕಾಗೋದು. ಪೇರೆಂಟ್ಸ್ ಇಲ್ಲ ಮಕ್ಕಳಿಲ್ಲ ಅಂದರೆ ಆಗಲ್ಲ. ಶಿಸ್ತುಬದ್ಧವಾಗಿ ನಡೆಸ್ತಾ ಇದ್ದಾರೆ. ಅವರು ಸಹ ನನ್ನ ಏನು ಈ ಭಾಗದಲ್ಲಿ ಗುರುತಿಸಿ ನಮ್ಮ ಶಾಸಕರು ಎಸ್ ಟಿ ಸೋಮಶೇಖರ್ ಗೌಡರು ಸಹ ಬರ್ತಾ ಇದ್ದಾರೆ. ಈಗ ಅವ್ರ ಕಡೆಯಿಂದ ಈ ರಾಜ ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಏನು ಅವನು ಸ್ಕೇಟಿಂಗಲ್ಲಿ ಗೆದ್ದೆ ಅವನಿಗೆ ಐವತ್ತು ಸಾವಿರ ರೂಪಾಯಿ ಬಹುಮಾನವನ್ನು ನಮ್ಮ ಸೋಮಶೇಖರ್ ಗೌಡ ಕಡೆಯಿಂದ ವಿತರಣೆ ಮಾಡಬೇಕು ಅಂತ ಅವರು ಸಹ ಕೇಳ್ಕೊಂಡಿದ್ದು ನಮ್ಮ ಸಾಹೇಬರು ಸಹ ಇಲ್ಲಿ ಬರ್ತಾ ಇದ್ದಾರೆ. ಅದರಿಂದ ಸ್ಕೂಲ್ ಇನ್ನೂ ಹೆಚ್ಚಿನ ರೀತಿ ಬೆಳೀಲಿ ಅಂತೇಳಿ ನಾವು ಸಹ ಅವರಿಗೆ ಆಶೀರ್ವಾದ ಮಾಡೋಕ್ಕೆ ಇಷ್ಟಪಡ್ತೀನಿ.
ಮ್ಯಾಕ್ಸ್ ಇ ಟೆಕ್ನೋ ಕಲರವ ಅಂತ ಮಾಡ್ತಾ ಇದ್ದಾರೆ, ವರ್ಷ ವರ್ಷ ಅದ್ದೂರಿಯಾಗಿ ಸಮಾರಂಭ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಹೇಳ್ತಾರೆ ಸರ್?
ಎಲ್ರಿಗೂ ಮೊದಲದಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಮ್ಮ ಮ್ಯಾಕ್ಸ್ ಇ ಟೆಕ್ನೋ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಮ್ಯಾಕ್ಸ್ ಕಲರವ. ಇವತ್ತು ನಾವು ಈ ಸುಂದರ ವೇದಿಕೆ ಮೇಲೆ ಈ ಒಂದು ಮಕ್ಕಳ ಒಂದು ಮನರಂಜನಾ ಕಾರ್ಯಕ್ರಮ, ನಮ್ಮ ಆನ್ಯುವಲ್ ಡೇ ಫಂಕ್ಷನ್ ಎರಡೂ ಸಹ ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ಶಾಲೆ ಈ ಮಟ್ಟಕ್ಕೆ ಅಭಿವೃದ್ಧಿ ಹೊಂದಬೇಕು, ಬೆಳಿಬೇಕು ಅನ್ನೋದಕ್ಕೆ ಪ್ರಮುಖ ಕಾರಣಕರ್ತರು ನಮ್ಮ ಪೋಷಕರಿಂದ ಸರ್. ಅವ್ರ ಪೋಷಕರಿಲ್ಲದೆ ನಾವಿಲ್ಲ. ಅವರ ಒಂದು ಸಲಹೆ, ಸಹಕಾರ ಮತ್ತೆ ಅವರ ಒಂದು ಪ್ರೋತ್ಸಾಹನೇ ನಮ್ಮ ಒಂದು ಈ ಒಂದು ಶಾಲೆಯ ಬೆಳವಣಿಗೆ ಪ್ರಮುಖ ಕಾರಣ. ನಮ್ಮ ಪೋಷಕರು ಅತ್ಯದ್ಭುತವಾಗಿ ನಮಗೆ ಸಹಾಯ ಸಹಕಾರ ಎರಡೂ ಮಾಡ್ತಾ ಇದ್ದಾರೆ. ನಾವು ಯಾವುದೇ ರೀತಿಯ ಕಾರ್ಯಕ್ರಮ ಸರ್, ನಾವು ಮುಂದೆ ನೀವು ಮಾಡಿ ಸರ್, ನಾವು ಹಿಂದೆ ಇರ್ತೀವಿ. ನಮ್ಮ ಮಕ್ಳಿಗೆ ಅದೇನು ತಯಾರಿ ಮಾಡಬೇಕೋ ಹೇಳಿ ನೀವು ಮಾಡಿ. ನೀವು ಎಲ್ಲ ರೀತಿಯ ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಾದ ಶಿಕ್ಷಣ ಕೊಡ್ತಾ ಇದ್ದೀರಾ. ಮಕ್ಳಿಗೆ ಬೇಕಾದಂಥ ಕ್ರೀಡೆ ಆಗಿರ್ಬೋದು, ಮನರಂಜನೆ ಆಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಏನೇನು ಬೇಕು ಮಕ್ಕಳಿಗೆ ಸರ್ವತೋಮುಖ ಅಭಿವೃದ್ಧಿಗೆ ಏನೇನು ಅವಶ್ಯಕತೆ ಇದೆ ಎಲ್ಲಾನು ಕೊಡ್ತಾ ಇದ್ದೀರಾ. ದಯವಿಟ್ಟು ಒಳ್ಳೆ ರೀತಿ ಮಾಡ್ತಾ ಇದ್ದೀರಾ, ದಯವಿಟ್ಟು ಮುಂದುವರಿರಿ ಅಂತೇಳಿ ನಮ್ಮ ಪೋಷಕರು ನನಗೆ ಬೆತ್ತಟ್ಟಿ ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಿಮ್ಮ ಈ ಟಿವಿ ಚಾನಲ್ ಮುಖಾಂತರ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಮಕ್ಕಳಿಗೊಂದು ಕಿವಿ ಮಾತು ಹೇಳೋದಾದ್ರೆ ಸರ್?
ಇವತ್ತು ನಮ್ಮ ಒಂದು ಸಮಾಜದಲ್ಲಿ ಒಂದು ದೊಡ್ಡ ಪ್ರಾಬ್ಲಮ್ ಏನು ಅಂದ್ರೆ ಮೊಬೈಲ್. ಇವತ್ತಿನ ದೊಡ್ಡ ಪ್ರಾಬ್ಲಮ್ ಏನು ಅಂದ್ರೆ ಮೊಬೈಲ್. ಆ ಮೊಬೈಲ್ನ ದಯವಿಟ್ಟು ಮಕ್ಕಳು ಆದಷ್ಟು ಕಮ್ಮಿ ಮಾಡಬೇಕು. ನಿಮ್ಮ ದೈನಂದಿನ ಚಟುವಟಿಕೆ ಅಡಿಯಲ್ಲಿ ಮೊಬೈಲ್ ಅನ್ನೋದು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಅದೆಲ್ಲ ಕಮ್ಮಿ ಮಾಡಿ ಆ ಸಮಯನ ನೀವು ಕ್ರೀಡೆ ಆಗಿರ್ಬೋದು, ಬೇರೆ ಸಾಂಸ್ಕೃತಿಕ ಡ್ಯಾನ್ಸ್ ಕಲಿ ಆಗಿರ್ಬೋದು, ಅದಕ್ಕೆ ನೀವು ಕೊಟ್ಟರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ದಯವಿಟ್ಟು ಅದನ್ನ ಮಾಡಿ ಅಂತ ಮಕ್ಕಳಿಗೆ ನಾನೊಂದು ಕಿವಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ ಸರ್.